ಚೆಲುವಾದ ಗೊಂಬೆ, ಚಂದನದ ಕೊಂಬೆ.
ನೀನು ಕೊಂಬೆ ಅಲ್ಲ, ಗೂಬೆ.
ನೀನು ನನ್ನ ಟ್ಯಾಲೆಂಟ್ನ ತುಳಿತಾ ಇರೋದು ಯಾರು ಗೊತ್ತಾ?
ಯಾರು?
ನೀನೇ.
ಹೌದಾ?
ನಾ ಇಷ್ಟೊತ್ತಲ್ಲಿ ಇಂಡಿಯನ್ ಐಡಲಿಗೆ ಹೋಗ್ತಾ ಇದ್ದೆ, ಎಲ್ಲ ಹಾಳು ಮಾಡಿಬಿಟ್ಟಿದ್ಯಾ.
ಹಾ. ಓ.
You please keep you shutting, please go. Oh <laughs> hi, hello, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಮಲ್ಲಿ. ನಾನು ಮಾಡ್ತೀನಿ ಎಲ್ರಿಗೂ ಗೇಲಿ ತೋರಿಸ್ತೀನಿ ರಾಜಕೀಯದ ಗಲಿಬಿಲಿ, ನೀವು ತೇಲ್ತೀರಾ ಹಾಸ್ಯದ ಗುಂಗಲಿ. ಇದು ರಾಜಕೀಯ ಸುದ್ದಿಗೆ ಹಾಸ್ಯದ ಕಚಗುಳಿ ಕೊಡುವಂತ ಕಾರ್ಯಕ್ರಮ ಗಿಲಿಗಿಲಿ ಪಾಲಿಟಿಕ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಸ್ವಲ್ಪ ತಂಪು ತಂಪಾಗಿರ್ಲಿ ಅಂತ ತಂಪು ಪಾನೀಯ ಕುಡ್ಕೊಂಡು ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಮಾತಾಡೋಣ ಅಂತ ಇಲ್ಲಿ ತನಕ ಬಂದಿದ್ದೀನಿ. ಸೊ ಇವಾಗ ಯಾರು ಬರ್ತಾರೆ? ಯಾರು? ಮೋಡ ಕವಿದ ವಾತಾವರಣದಿಂದ ಫುಲ್ ಮೂಡ್ ಆಫ್ ಆಗಿರೋಂಥ ನಮ್ಮ ನಿಮ್ಮೆಲ್ಲರ ಹೌದು ಹುಲಿಯ ರಾಮಯ್ಯ ಸರ್. ಬನ್ನಿ ಸರ್, ಬನ್ನಿ ಬನ್ನಿ. ಅಕ್ಕ ಬಾ, ಅಕ್ಕ ಬಾ, ಅಕ್ಕ ಬಾ.
ಏಯ್, ನಿನ್ನ ರೋದನೆ ತಡ್ಕೊಳಕಾಯ್ತಿಲ್ಲ ಇನ್ನು ನೀವೇನು ಅಕ್ಕ ಬಾ, ತಂಗಿ ಬಾ, ಅಣ್ಣ ಬಾ, ಚಿಕ್ಕಪ್ಪ ಬಾ, ಬಾಮೈದ್ ಬಾ ಅಂದರೆ.
ಏ ಚೆನ್ನಾಗಿದೆ ಸರ್. ಅಕ್ಕ ಬಾ, ಓಡಿ ಹೋಗೋಣ. ಅದು
ಏ, ಯಾರೋ ಹುಡುಗ ಭಾಳ ಚೆನ್ನಾಗಿ ಆಡಿದಾರೆ.
ಹ್ಞೂ ಸರ್, ಮೋಹನ್ ಮೋಹನ್
ಹಾಂ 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 ಹಾಂ, ನಿಂಗೆ ಗೊತ್ತಾ?
ಗೊತ್ತು ಸರ್, ಕ್ಲೋಜು.
ಇರಲಿ ಇರಲಿ, ಕ್ಲೋಸಾ?
ಹ್ಞೂ
ಗೊತ್ತು ಬಿಡು, ನಿನ್ಗೆ ಯಾರು ಕ್ಲೋಸ್ ಇರಲ್ಲ. ಆಮೇಲೆ ಏನು ಭಾಳ ರಂಗ ಕಾಣ್ತಾ ಇದೆ ಇವತ್ತು?
ಸರ್, ಸ್ವಲ್ಪ ಇವತ್ತು ಮನೇಲಿ ಪೂಜೆ ಇತ್ತು, ಅದಕ್ಕೆ ಸ್ವಲ್ಪ ರಂಗೀಲ ಥರ ಹೋಗೋಣ ಅಂತ ರೆಡಿ ಆಗಿದ್ದೀನಿ.
ಏಯ್, ಪೂಜೆಗೆ ರಂಗಿಲ್ಲ ಅಲ್ಲ, ಯಾವತ್ತು ಪೂಜೆಗೆ ಮಾಮೂಲಿ ಈ ಥರ ಎಲ್ಲ ಹಾಕತ್ತಾರ.
ಹಾಂ, ಮತ್ತೆ ಥರ ಹಾಕೋತಾರೆ ಸರ್?
ಒಳ್ಳೆ ಮಾಮೂಲಿ ರೇಷ್ಮೆ ಸೀರೆ,
ಸರ್ ಹೋಗುವಾಗ ಹಿಂಗೆ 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 ಹೋಗ್ತೀನಿ, ಅಲ್ಲಿಗೆ ಹೋದ್ಮೇಲೆ ಹಿಂಗೆ ಹಿಂಗಿರ್ತೀನಿ ಸರ್.
ರೇಷ್ಮೆ ಸೀರೆ, ಮಲ್ಲಿಗೆ ಹೂವು, ಹಣೆ ತುಂಬ ಕುಂಕುಮ.
ಸರ್ ರೇಷ್ಮೆ ಸೀರೆ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ, ನೀವು ಈ 2000 ರೂಪಾಯಿನೇ ಬಂದಿಲ್ಲ ಸರ್, ಎಲ್ಲಿಂದ ಅಂತ ತಗೊಳ್ಳೋಣ?
ಹಾಂ, ಏ ಮಲ್ಲಿ, ನಮ್ಮ ಗ್ಯಾರಂಟಿ ಯೋಜನೆಯಲ್ಲಿರ್ತಕ್ಕಂಥ 2000 ರೂಪಾಯಿ ಅದ್ರ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರನ ನಿನ್ನಂಥವ್ರು ಮಾಡ್ಬಾರ್ದು.
ಏನು ಸರ್? ಹ್ಞೂ ನಾ ಹೇಳ್ತಾ ಇರೋದು ಸತ್ಯನೇ ಸರ್.
ಒಡ ತಿನ್ನೋಡು ಕಪಾಲ್ಕೆ. ಈಗ 10 ತಿಂಗಳಿಂದ ಒಂದು ವರ್ಷ ಆಗೋಯ್ತು ನಾವು ಸ್ಕೀಮ್ ಮಾಡಿ, ಒಂದು ವರ್ಷ.
ರಿಯಲಿ?
ಈ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪಾಪ ವಯಸ್ಸಾಗಿರೋ ಮುದುಕಿ ನಾನು ಗ್ಯಾರಂಟಿಯಿಂದ ಬಂತಕ್ಕಂಥ 2000 ರೂಪಾಯಿಲಿ ಗೊತ್ತಿಲ್ವ ಅದು ಒಬ್ಬಟ್ಟು.
ಏನು ಸರ್, ಏನು ಹೇಳಿ? ಹ್ಞೂ ಸರ್, ತಿನ್ಬಿಟ್ಟು ಹೊಟ್ಟೆಲೆ ಕೆಟ್ಟೋಗ್ಬಿಟ್ಟೆ.
ಏಯ್, ನೀವು ಹೊಟ್ಟೆಯಾರು ಕೆಡಿಸ್ಕೊಂಡು ನೀನು ಬೆಳಿಗ್ಗೆ ಎದ್ದು 4 ಸಲ ಹೋಗಿದ್ ಬಾ.
ಅವರು ಗ್ಯಾರಂಟಿಯಿಂದ ಬಂದಂಥ 10 ತಿಂಗಳ ಹಣದಲ್ಲಿ ಇಡೀ ಊರಿಗೆ ಒಬ್ಬಟ್ಟು, ತುಪ್ಪ, ಪಾಪ ಮಹಿಳೆ, ಸೀನಿಯರ್ ಸಿಟಿಸನ್, ಹಿರಿಯರು, ವಯಸ್ಸಾಗಿರೋರು ಎಲ್ಲರಿಗೂ ಹಾಕ್ಸಿದಾರಲ್ಲ. ಇದಕ್ಕಿಂತ ದೊಡ್ಡ ಒಂದು ಪ್ರಶಸ್ತಿ ನಮಗೇನು ಬೇಡ.
ಹೌದು ಸರ್,
ಬರೀ ಒಬ್ಬಟ್ಟಷ್ಟೇ ಅಲ್ಲ, ಕೆಲವರು ಗ್ರೈಂಡರ್ ತಗೊಂಡವ್ರೆ ಇನ್ಸ್ಟಾಲ್ಮೆಂಟಲ್ಲಿ, ಮಿಕ್ಸಿ, ವಾಷಿಂಗ್ ಮಿಷಿನ್, ಆಮೇಲೆ ಆನ್ಲೈನ್ ಶಾಪಿಂಗ್, ಆಮೇಲೆ ಎಲ್ಲರೂ ಸೇರ್ಕೊಂಡು ಒಂದಷ್ಟು ಚೀಟಿ ಗೀಟಿ ಮಾಡ್ಕೊಂಡು ಇಲ್ಲಿ ಬರ್ತಕ್ಕಂಥ ದುಡ್ಡನ್ನ ಅಲ್ಲಿಗಿಟ್ಕೊಂಡು ಒಡವೆ, ವಸ್ತ್ರ, ಬಂಗಾರ ಎಲ್ಲ ತಗೊಂಡಿದ್ದಾರೆ ಗೊತ್ತಾ
ಸರ್? ನೀವು ಕೊಟ್ಟಿರೋ 2000 ರೂಪಾಯಿಯಿಂದ ನನ್ನ ಗಂಡನಿಗೆ ತುಂಬ ಸಹಾಯ ಆಯಿತು ಸರ್.
ಏನು ನಿನ್ನ ಗಂಡ ಏನು ಮಾಡ್ತಾನೆ?
ಅವ್ನ ಚಡ್ಡಿ ಹರಿದೋಗಿತ್ತು ಸರ್, ಅವ್ರಿಗೆ 4 ಚಡ್ಡಿ ಕೊಡ್ಸಿದ್ದೀನಿ ಸರ್.
ಏಯ್, silly mat, don't ask any silly matter in this situation. The 2000 rupees is very valuable for.
ಅವನಿಗೂ ಚಡ್ಡಿ ತುಂಬ ವ್ಯಾಲ್ಯೂ.
ಏಯ್, ಪಾಪ ಬಡಬಗ್ರಿಗೆ 2000 ರೂಪಾಯಿ ಅನ್ನೋದು ಭಾಳ ವ್ಯಾಲ್ಯೂಯಬಲ್ ಅಮೌಂಟು. ಒಂದು ತಿಂಗಳು ರೇಷನ್ ಬರ್ತದೆ ಗೊತ್ತಾ ನಿನಗೆ?
ಹ್ಞೂ ಸರ್.
5 ಜನ ಜೀವನ ಮಾಡ್ಬೋದು ಇವತ್ತು ಅದರಲ್ಲಿ.
ಹ್ಞೂ ಸರ್.
ಅವೆಲ್ಲ ನಾವೆಲ್ಲ ದೂರದ ಆಲೋಚನೆ ಮಾಡಿ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ನೋಡು ಆಮೇಲೆ. ಏಯ್ ಏಯ್, ಬಾಯಿ ಮುಚ್ಕೊಂಡು ಕೆಮ್ಮಕ್ಕಾಗಲ್ವಾ?
ಇಲ್ಲ ಇಲ್ಲ ಸರ್,
ಏಯ್, ಅದು ನೋಡಿಲಿ ಹೋಗಿ ಡಾಕ್ಟ್ರಿಗೆ ಟೆಸ್ಟ್ ಮಾಡಿಸಿದ್ದೀನಮ್ಮ.
ಸಾರಿ ಸರ್. ಹ್ಞೂ ಸರ್, ಕೆಮ್ಮಲು ಗೂರ್ಲು ಅಂದ್ರು ಸರ್.
ಹಾಂ, ಕೆಮ್ಮಲು ಗೂರ್ಲಲ್ಲ, ಈಗ ಮಳೆ ನೀರು ಸ್ವಲ್ಪ ಹೋದ್ಮೇಲೆ ಮನೆ ಅಕ್ಕಪಕ್ಕ ಗುಂಡಿಲಿ, ಆ ಟೈರ್ ಟ್ಯೂಬು ಮನೆ ಮುಂದೆ ನಿಂತ್ಕೊಂಬಿಟ್ಟು ಸೊಳ್ಳೆಗಳು ಬಂದ್ಬಿಡ್ತವೆ.
ಅಯ್ಯೋ,
ಆ ಸೊಳ್ಳೆಗಳಿಂದ ಏನಾಗ್ಬಿಟ್ಟೈತೆ ಇತ್ತೀಚೆಗೆ ಡೆಂಗ್ಯೂ ಜ್ವರ ಅದು ಎಲ್ಲ ಕಡೆ ಕಂಡು ಬರ್ತೈತೆ.
ಹೌದಂತ.
ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ಗೂ ಹೇಳಿದ್ದೀವಿ, ಅದಕ್ಕೆ ಸೂಕ್ತವಾದಂಥ ರಕ್ಷಣೆ ಮಾಡ್ಕೊಳ್ಬೇಕು ಅಂತ.
ಸೂಕ್ತವಾದಂಥ ಕರ್ಮ ಕೈಗೊಳ್ಬೇಕು.
ಏಯ್, ಮನೆ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಡೆಂಗ್ಯೂ ಬರದೇ ಯಾರಾಗಿ ಮಾಡ್ಕೋಬೇಕು, ಆಮೇಲೆ ಸೊಳ್ಳೆ ಔಷಧಿ ಅದೆಲ್ಲ ಅಲ್ಲಿ ಪಕ್ಕ ಪಕ್ಕ ಹೆಲ್ತ್ ಪ್ರಾಥಮಿಕ ಆರೋಗ್ಯ ಕೇಂದ್ರ, district, taluk, all over Karnataka state wise ನಾವು ಇನ್ಸ್ಟ್ರಕ್ಷನ್ಸ್, ಸೊಲ್ಯೂಷನ್ಸ್ ಎಲ್ಲ ಕೊಡ್ತಾಯಿದ್ದೀವಿ.
ಸೊಳ್ಳೆನ ಹೊಡಿಬೇಕು, ಅದೇ ಸರ್, ಒಳ್ಳೆ ಕರ್ಮ
ಏಯ್, ಕರ್ಮ ಅಲ್ಲ, ಕ್ರಮ.
ಸರ್. ನೀವು ಈ ಮೂಡಲ್ಲಿದ್ರೆ ನನಗೆ ಮೂಡೇ ಬರಲ್ಲ.
ಏಯ್
ಅಂದರೆ ಮೋಡದಿಂದ ಈ ಮೂಡು ಯಾಕೆ ಸರ್ ಹಾಳಾಯ್ತು?
ಏಯ್, ಅವೆಲ್ಲ ಏನೂ ಇಲ್ಲ. ಯಾರ್ಯಾರು ಏನೇನು ಅದು ಹಾಕಿದಾರಲ್ಲ, it's A baseless, ಸಾಕ್ಷಿಲೆಸ್, ಎವಿಡೆನ್ಸ್ಲೆಸ್, ಪ್ರೂಫ್ಲೆಸ್.
ಅದಕ್ಕೆ ನಾನಿವತ್ತು ಸ್ಲೀವ್ಲೆಸ್ ಹಾಕೊಂಡ್ ಬಂದಿದ್ದೀನಿ.
ಹಾಂ, ಹಂಗೆ ಅವ್ರು ಕೊಟ್ಟಿರ್ತಕ್ಕಂಥ ಅರ್ಜಿಗಳನ್ನ ತಗೊಂಡವ್ರೆ, ಅವರು ವಿವೇಚನೆ ಮಾಡದೆ ಕೊಟ್ಟವ್ರೆ. ಅದಕ್ಕೆ 4 ಯಾರ್ಯಾರು ಏನೇನು ಅಕ್ರಮ ಮಾಡಿದ್ರು ನಾವು ಕೊಟ್ಟಿದ್ದೀವಿ. ಈಗ ನಮಗೆ ಕೊಟ್ಟಿರಂಗೆ ಅವರು ಅವ್ರು ಕೊಡಬೇಕಲ್ವ ಪರ್ಮಿಷನ್ನು.
ಹೌದು ಹೌದು.
ಅದಕ್ಕೆ ಈಗ ಏನೇನು ನಡೀತಾ ಇದೆ ಎಲ್ಲ ನೋಡ್ತಾ ಇದ್ದೀರಿ. ಅದೇನಾಗಬೇಕು ಡಿಸೈಡು ಕೋರ್ಟಿಂದ ಆಗಿದೆ. ಇನ್ನು ಆಗೋ ಚಾನ್ಸಸ್ ಇದ್ದರೆ ಆಗುತ್ತೆ. But they are all baseless cases. ನನಗೆ ಏ ಯಾವನ ಟೆನ್ಷನ್ ಮಾಡ್ಕೊಂಡಿರವ?
ಆದ್ರೂ ನೀವು ಈ ಥರ ಟೆನ್ಷನ್ ಮಾಡ್ಕೊಂಡಿರೋದು ನನಗೆ ನೋಡಕ ನಿಜವಾಗ್ಲೂ ನೀವು ಯಾವಾಗಲೂ ಫುಲ್ ಖುಷಿಯಾಗಿರ್ತೀರ.
ಏಯ್
ಟೆನ್ಷನ್ ಮಾಡ್ಕೊಂಡು ನಿಮ್ಗೆ ಹಿಂಗೆ ಆಗಬಾರ್ದಾಗಿತ್ತು ಸರ್, ನಾನು ನಿಮ್ಗೆ ಈ ಥರ ಆಗತ್ತೆ ಅಂತ.
ನನಗೆ ಏಯ್ ಇದೆ,
ಏನಪ್ಪಾ?
ಇಲ್ಲೇನೋ ಸಮಸ್ಯೆ ಇದೆ.
ಹೌದಾ?
ನಾನು ಮೊದಲೇ ಹೇಳಿದ್ನಲ್ಲ, ಇಲ್ಲಿ ನಾಗವಲ್ಲಿ ಕಾಟ ಅಂತ.
ವಾ.
ಅದಕ್ಕೆ ನಾವು ಅಷ್ಟ ದಿಗ್ಬಂಧನ ಹಾಕಿ ಇದನ್ನ ಇಲ್ಲೇ ಮುಚ್ಚಾಕ್ತೀವಿ.
ಸರ್, ನಮ್ಮ ಅವಿನಾಶ್ ಅಣ್ಣವರು
ಹೌದು, ಯಾಕೆ ಡೌಟಾ? ನಾಗವಲ್ಲಿ ಥರ ನೀನಿರಬೇಕಾದ್ರೆ ನಾನು ರಾಜ್ ಬಹದ್ದೂರ್ ಥರ.
ಡೌಟಾ? ನನ್ಗ ನನ್ಗ ನನ್ಗ?
ನೋಡು ನೋಡು, ಗಂಗಾ ನಾಗವಲ್ಲಿಯಾಗಿ ಬದಲಾಗ್ತಾ ಇರೋದನ್ನ ನೋಡು.
ಅಯ್ಯೋ ಸೂಪರ್ ಸರ್ ನೀವು.
ಹೌದಲ್ವಾ?
ಸರ್, ಇವಾಗ ಈ ಮೂಡದಿಂದ ನಿಮ್ಮ ಬೇಸ್ಮೆಂಟ್ ಅಲ್ಲಾಡ್ತಿದೆಯಲ್ಲ ಸರ್, ಇವಾಗ ಏನಾದರೂ ನೀವು ರಾಜೀನಾಮೆ ಕೊಟ್ಬಿಟ್ರೆ ನೆಕ್ಸ್ಟ್ CM ಯಾರಾಗ್ತಾರೆ ಸರ್? ಆಪ್ಷನ್ ಎ ಬಂಡೆ, ಆಪ್ಷನ್ ಬಿ ಸಮೀರು, ಯಾರು ಆಪ್ಷನ್ ಡಿ? ಅಯ್ಯೋ ಸರ್ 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 ಸರ್,
ಅಲ್ಲ, ಯಾರು ನನ್ನ ಬಗ್ಗೆ ನನ್ನ ಪೋಸ್ಟ್ ಬಗ್ಗೆ ಯಾರೂ ಕೇಳ್ತಿಲ್ಲ, ರಾಜೀನಾಮೆ ಕೇಳ್ತಿಲ್ಲ. ನಿಮ್ಮಂಥವ್ರು ಇದನ್ನೆಲ್ಲ ಊಹಾಪೋಹ ಮಾಡಿ ಇದನ್ನು ಜಾಕೆತ್ತದು.
ಸಾಧ್ಯತೆಗಳಿದೆಯಲ್ಲ ಅಂತ
ಏಯ್, ಯಾರು ನಿಂಗೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದು?
ಅಲ್ಲ ಅನ್ನಿಸ್ತು ಸರ್. ಇವಾಗ ಆಗ್ತಾ ಇರೋ
ಏಯ್, ನಿನ್ಗನ್ಸುತ್ತೆ ಕಣಯ್ಯ, ನಿನ್ಗನ್ಸ್ತದೆ, ನೂರು ಅನಿಸ್ತದೆ. ನಾನು ಪ್ರೈಮ್ ಮಿನಿಸ್ಟರ್ ಆಗ್ತದೆ ನಿಮ್ಮನ್ನ ನಾವು ಹೋಗಿ ಪ್ರೈಮ್ ಮಿನಿಸ್ಟರ್ಗೂ ಆಗಕ್ಕದ್ದ?
ಯಾಕಾಗಲ್ಲ ಸರ್? ಆಯ್ತು ತಿಳ್ಕೊಂಬಿಡಿ ಸರ್, ಆಯ್ತು ತಿಳ್ಕೊಂಬಿಡಿ ಸರ್.
ಅದು ಅನಿಸುತ್ತೆ. They're all your wishes, your iconic wishes. But ಅದು ಎಲ್ಲರದು ಅಲ್ಲ.
ಹ್ಞೂ
ಎಲ್ಲರಿಗೂ ಅಂತಾರೆ, ಇವ್ರು ಆಗ್ಬಿಡ್ತಾರೆ, ಅವ್ರು ಏನಿದ್ರು ತೀರ್ಮಾನ ಹೈಕಮಾಂಡ್, ನನ್ನ ಪಕ್ಷ, ನಾವೆಲ್ಲ ಸೇರ್ಕೊಂಡು ಮಾತಾಡೋದು. ಈಗ ಸದ್ಯಕ್ಕೆ CM ಕುರ್ಚಿ ಖಾಲಿ ಇಲ್ಲ.
ಸರ್, ಆದರೂ ಯಾರೋ ಖರ್ಚಿಪ್ ಹಾಕ್ಬಿಟ್ಟವ್ರೆ ಅಂತ ಮೊನ್ನೆ ನೀವೇ ಹೇಳ್ತಿದ್ರಲ್ಲ ಸರ್,
ಏ ಖರ್ಚಿಪ್ ಹಾಕಿಲ್ಲ. ಅದು ಏನಂದರೆ, ಏಯ್ ಆದಿ ಬೀದಿಲಿ ಹೋಗೋ ಎಲ್ಲರಿಗೂ ನಾವು ಅವ್ರು ಹೇಳಿದ ತಕ್ಷಣ ಕೊಟ್ಬಿಡಕ್ಕಂತ.
ಸಿಚುಯೇಷನ್ ನೋಡ್ತಿದ್ರೆ ನೀವು ಕೊಡ್ತೀರಾ ಅಂತ,
What is the proof? What is the proof? What is the proof?
ನಿಮಗೆ ಪರಿಸ್ಥಿತಿ ಬರ್ತದೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ.
ಬಂದೂ ಇಲ್ಲ.
ಅಂದ್ರೆ ನೀವು ಒಂದೊಂದ್ಸಲಿ ಹೋರಾಟ ಎಲ್ಲ ಮಾಡ್ತಾ ಇರ್ತೀರಲ್ಲ, ಅದನ್ನು ಜ್ಯೂಸ್ ಕುಡ್ಕೊಂಡೆ
ಏಯ್, ನಾವೊಂದು 500-600 ಕಿಲೋಮೀಟ್ರು
ಅವಾಗ ನೀವೇನು ಜ್ಯೂಸ್ ಕುಡಿಲೇ ಇಲ್ವಾ, ಕಡಲೆಕಾಯಿ ತಿಂದೇ ಇಲ್ವಾ?
ನಾವೇನೇನು ಏಯ್ ನಿನ್ಗೇನು ಗೊತ್ತು ಕೂತ್ಕ, ಆವಾಗ ನೀ ಇರಲಿಲ್ಲ. ಕತ್ತಿ ಕಟ್ಗ ತಗೊಂಡರು ಜಿಂಚಾಕ್ ಚಕ್ ಜಿನ್ ಜಿಂಚಾಕ್ ಚಕ್ ಅಂತ ಬೆನ್ನು ತಟ್ಕೊಂಡು ಕೈಯ ತಟ್ಕೊಂಡು ಅಲ್ಲಿವರೆಗೂ ನಡ್ಕೊಂಡು ಹೋಗಿದೆ ಗೊತ್ತಾ ನಿನಗೆ? ಇಲ್ಲಿಂದ ಬೆಂಗಳೂರು ಮೈಸೂರು ರೋಡು ನುಣ್ಣಗದ ಬೆಣ್ಣೆ ಮೇಲೆ ಕಾಲಿಟ್ಕೊಂಡು ನಾವು ಕಲ್ಲು ಮುಳ್ಳು ಹಳ್ಳ ದಿಣ್ಣೆ ಹತ್ಕೊಂಡು ಹತ್ಕೊಂಡು ಆ ಬಿಸಿಲು ಬೆಂಗಾಡು, ಆ ಧೂಳು, ಗಣಿ ಧೂಳು ಎಲ್ಲನೂ ಸೇವನೆ ಮಾಡ್ಕೊಂಡು ಅಲ್ಲಿ ಹೋಗಿರೋದು. ಇಲ್ಲೇನಪ್ಪ ಬೆಂಗಳೂರು ಟು ಮೈಸೂರು ಫ್ರೆಶ್ ಆಗೈತೆ, ಇವ್ರು ಆ ರೋಡ್ ನಡ್ಕೊಂಡು ಹೋಗ್ಬಿಟ್ರೆ.
ಸರ್, ಆದ್ರೂ ನೀವು ಮನ್ಸಲ್ಲಿ ಇಷ್ಟೆಲ್ಲ ನೋವು ಇಟ್ಕೊಂಡು ಹೆಂಗ್ ಸರ್ ನುಂಗ್ತಾ ಇದ್ದೀರ?
ಏಯ್ ನಾನು ಏಯ್ ಬಿಡತೀವಿ. ನಾನು ಏನೇ ನೋವು ಇಟ್ಕೊಂಡಿದ್ರು ನಾನು ಕೇಳ್ಕೊಳ್ಳೋದು ಜನಕ್ಕೆ ಒಳ್ಳೇದು ಮಾಡಲಿ, ರಾಜ್ಯಕ್ಕೆ ಒಳ್ಳೇದು ಮಾಡಲಿ, ದೇಶಕ್ಕೆ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ ಅಂತ. ಆಯಿತಾ? ನಾನೆಲ್ಲ ವಿಶ್ವಶಾಂತಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಇನ್ನೊಂದು ಹೇಳ್ಬಿಡ್ತೀನಿ, ಯಾರು ಏನೇ ಮಾಡಿದ್ರು ಏನೇ ಬಂದರು ಒಂದು ಸಾಂಗ್ ಐತೆ ಗೊತ್ತಾ?
ಹೇಳಿ ಯಾವುದು ಸರ್?
ನೀನೇನೇ ಮಾಡು ಎದುರುವೆನೇನು, ಆಡುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನೇ ನೋಡು, ನೀವೇನೇ ಮಾಡಿ ಎದುರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು.
ಆಹಾ, ಓಹೋ,
ಹೇ ಹರಿಶ್ಚಂದ್ರ, ಸತ್ಯವನ್ನೇ ನುಡಿದ ಹರಿಶ್ಚಂದ್ರ ಏನಾದ?
ಅವ್ರಿಗೆ ಕಷ್ಟ ತಪ್ಪಿದ್ದಲ್ಲ.
ಆ ಸ್ಟೋರಿ ಜ್ಞಾಪಿಸ್ಕೊತಾರು, ನಾನು ಸ್ವಲ್ಪ ಹೋಗಿದ್ದು ಬರ್ತೀನಿ.
ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರ, ಅವ್ರಿಗೆ ಕಷ್ಟ ಬಂತು. ಹೌದು ಸರ್, ಅವ್ರಿಗೆ ಕಷ್ಟ ಬಂತು. ಆಮೇಲೆ ಸರ್ ಎಲ್ಲೋದ್ರು ಸಂತಪ್ಪ ಹೊಂಟೋದ್ರ?
ಯಾರು?
ಸೊ ಇವಾಗ ಯಾರು ಬರ್ತಾವ್ರೆ? ಸ್ವಲ್ಪ ಹುಷಾರಾಗಿರಿ. ಈಗ ಬರ್ತಾ ಇರೋದು ಹುಲಿ. ಇದು ಕಾಡಲ್ಲಿರಲ್ಲ, ನಾಡಲ್ಲಿರುವಂತ ಹುಲಿ. ಅದು ಉತ್ತರ ಕರ್ನಾಟಕದ ಹುಲಿ. ಹೌದು, ಇವರು ಸರ್ ಸ್ವಲ್ಪ ಬನ್ನಿ ಸರ್. ನಾನು ಇಳಕಲ್ ಸೀರೆ ಹಾಕೊಂತೀನಂದ್ರೆ ಫೋನ್ ಪೇ ಮಾಡ್ತೀರಾ? ಹಾಗಿದ್ರೆ 5,000 ರೂಪಾಯಿ ಫೋನ್ ಪೇ ಮಾಡಿ.
ಹೋಗೇನು ಮಂಜ ಹಾಳಾಗ. ಏ ಕೇಳ್ಕಬೆ, ನಿನಗ್ಯಾಕೆ ನಾನು ಹೂ ಕೊಡಲಿ, ನಿನಗ್ಯಾಕೆ ನಾನು ಫೋನ್ ಪೇ ಹಚ್ಚಲಿ? ಒಂದೂ ಮಾಡಂಗಿಲ್ಲ ನೋಡು. ನಿನಗೆ ಫೋನ್ ಪೇ ಹಚ್ಚಕ್ಕೆ ನನಗೇನು ಬುದ್ಧಿ ಏನು ಕಡಿಮೆ ಆಯ್ತೇನು? ಹೆಣ್ಮಕ್ಳ ಜೊತೆ ಎಷ್ಟಿರ್ಬೇಕು ಅಷ್ಟಿರ್ಬೇಕು ನೋಡ್ರಿ. ನಮ್ಮ ಮನೆ ಹೆಣ್ಮಕ್ಳ ಜೊತೆ ನಾವು ಸಲಿಗೆಯಿಂದ ಇರ್ತೀವಿ. ಬೇರೆ ಹೆಣ್ಮಕ್ಳು ಅಂದ್ರೆ ನಮ್ಗೆ ಅಕ್ಕ ತಂಗಿರ ಸಮಾನ.
ಸರ್, ನನ್ನನ್ನು ನಿಮ್ಮನೆ ಹೆಣ್ಮಗು ಅಂತಾನೆ
ಅದು ಬ್ಯಾಡವೇ ಬೇಡ, ಯಾಕಂದ್ರೆ ನಾವು ಎಲ್ಲದಿಂದ ದೂರ ಇದ್ವಿ. ನಿಮ್ಮಂಥ ಹೆಣ್ಮಕ್ಳು ನಮಗೆ ಅಕ್ಕ ತಂಗಿರ ಸಮಾನ ಅಂತ ನಾವು ಹೇಳಿದವರು. ನಿನಗೆ ಫೋನ್ಪೇ ಮಾಡೋಂಗಿಲ್ಲ ಬಾ, ಫೋನ್ಪೇ ಮಾಡೋಣ, ಹೂ ಕೊಟ್ಟಾನಂತ ಅದು ಬೇರೆ ಒಂದು ಕೇಸ್ ಹಾಕೈತಿ. ನಮ್ಗೆ ಇವೆಲ್ಲ ಬೇಡವೇ ಬೇಡ. ಈಗ ಹಾಕಿರೋ ಕೇಸ್ಗೆ ನಮಗೆ ಹೈಕೋರ್ಟ್ನಿಂದ ಅದರ ವಜಾ ಆಗೈತಿ. ಈಗ ನಾವು ಸುಪ್ರೀಂ ಕೋರ್ಟ್ ಹತ್ರ ಹೋಗ್ಬೇಕಂತ ನಾವು ಯೋಚನೆ ಮಾಡ್ಲಿಕ್ಕತ್ತಾದಿ. ಅದ್ರ ಮಧ್ಯೆ ನೀನು ಬಂದು ಫೋನ್ಪೇ ಮಾವ, ನಾನು ಮಾವ, ನೀನು ಮಾವ, ದೂರ ಸರಿ
ಸರ್. ಮತ್ತೇನು ಸರ್ ಸಮಾಚಾರ? ಪಾದಯಾತ್ರೆ ಮತ್ತೆ ಶುರು ಮಾಡಿಲ್ವಾ ಸರ್?
ಹೋಗ. ಪಾದಯಾತ್ರೆ ಅದು ಓತ್.
ಓಕೆ.
ಪಾದಯಾತ್ರೆ ಮಾಡಬೇಕು ಅಂದ್ರೆ ಪರಮ ಪೂಜ್ಯ ನಮ್ಮ ಪಕ್ಷದಾಗಿರೋ ಪರಮ ಪೂಜ್ಯ ತಂದೆ, ಪರಮ ಪೂಜ್ಯ ಮಗ, ಅದು ಹ್ಞೂ ಅಂತೀಯ ಹ್ಞೂ ಹ್ಞೂ ಅಂತೀಯ, ಅದು ಹೇಳಕ್ಕೆ ರೆಡಿಲ್ಲ ಅವರು. ಅದ್ರ ಮಧ್ಯೆ ಈಗ ಅಲ್ಲೋಲ್ ಕಲ್ಲೋಲ್ ಆಕೈತಿ. ಅದು ಮಳೆ ಬಂತು, ಅಲ್ಲಿ ಬಂತು, ಅಲ್ಲ ಅನಾಹುತ ಆಗಿತ್ತು, ಇಲ್ಲ ಅನಾಹುತ ಆಯಿತು. ಈಗ ಬಂದು ಯಾವುದೋ CM ಕೇಸ್ನಾಗ ಓಡಾಡ್ಲಿಕ್ಕತ್ತಾರ, ಮತ್ತೊಂದು ಕೇಸ್ ಓಡಾಡ್ಲಿಕ್ಕತ್ತಾರ. ಇವ್ರದೇ ಕೇಸ್ಗಳು ನೋಡ್ಲಿಕ್ಕೈತೈತಿ, ನಮ್ದು ಏನು ಇಲ್ಲವೇ ಇಲ್ಲ. ಆದ್ರೆ ನಾನು ಎಂಥ ಮನುಷ್ಯ ಅದೇನೆ ಅಂದ್ರೆ ನಾವು ಪಾದಯಾತ್ರೆ ಮಾಡ್ಲಿಕ್ಕತ್ತೀವಿ ಅಂದಮೇಲೆ ಅದು ಒಂದು ಸರಿ ಡಿಸೈಡ್ ಆದ್ಮೇಲೆ ಮುಗೀತು ನೋಡುವ. ಡಿಸೈಡ್ ಆದಮೇಲೆ ಮುಗೀತು. ಪಾದಯಾತ್ರೆ ಮಾಡ್ತೀವಿ ಅಂದಮೇಲೆ ಮಾಡ್ತೀವಿ. ಸೆಪ್ಟೆಂಬರ್ 17 ಅಂತ ಅಂದ್ಕೊಂಡಿದ್ವಿ, ಆದ್ರೆ 17 ಮಾಡ್ಲಿಕ್ಕತ್ತೀವಿ.
ಸೆಪ್ಟೆಂಬರ್ 17.
ಹಾಂ,
ಓ, ಪಾದಯಾತ್ರೆ ಜೋರು, ಗಣಪತಿ ಹಬ್ಬನೂ ಜೋರು, ಎಲ್ಲ
ಗಣಪತಿ ಹಬ್ಬ, ಆ ಚೌತಿ ಹಬ್ಬ ಮುಗಿದು ಒಂದು 10 ದಿನ ಆದ್ಮೇಲೆ ನಮ್ಮ ಪಾದಯಾತ್ರೆ ಕಾರ್ಯಕ್ರಮ ಹಚ್ಕೊತೀವಿ ನಾವು.
ಸರ್, ಈಗ ಯಾವ ಪಕ್ಷದಲ್ಲಿ ಅನ್ಯಾಯ, ಭ್ರಷ್ಟಾಚಾರ, ಮೋಸ, ಆ ಟೈಪು ಈ ಟೈಪು ಎಲ್ಲ ಟೈಪು ಇಲ್ಲ ಸರ್?
ಎಲ್ಲ ಪಕ್ಷದೊಳಗೂ ಐತಿ.
ಆಯ್ತು ಅಷ್ಟೇ.
ಯಾವ ಪಕ್ಷವೇ, ಎಲ್ಲ ಪಕ್ಷದೊಳಗೂ ಎಲ್ಲರದು ಒಂದೊಂದೊಂದೊಂದು ಹಗರಣ ಇದ್ದೈತಿ, ಭ್ರಷ್ಟಾಚಾರ ಇದ್ದೈತಿ. ಅದೇನು ಹೇಳ್ದಲ್ಲ ಅವನು ಜಗ್ಗೇಶ ಮಾಡ್ಲಿಕ್ಕತ್ತಾನಲ್ಲ, ಆ ಟೈಪು ಈ ಟೈಪು ಹಾಂ ಹಾಂ ಅಂತ ಹೆಂಗೆ ಹೇಳ, ಆ ಟೈಪ್ ಈ ಟೈಪು ಹಾಂ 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 ಹಾಗೆ ಎಲ್ಲ ಗೊತ್ತಿದ್ರು ನಾವು ಹಿಂಗೆ ನೆಗೆದು ಹಾಂ ಹಾಂ ಇದು ಹೇಗೈತಿ ನಮ್ಮದು, ಆ ಟೈಪ್ ಈ ಟೈಪ್ ಅಲ್ಲ.
ಆ ಟೈಪ್ ಈ ಟೈಪ್. ಹಾಂ,
ಒಂದು
ಆದರೂ ನೀವು ನೇರವಾಗಿ ಮಾತಾಡೋರು ಎಲ್ಲ ಗೊತ್ತಿದ್ದು ಸುಮ್ಮನೆ ಕುತ್ಕೊಳ್ಳೋಕೆ ಕಷ್ಟ ಆಗಲ್ವಾ?
ಕೂರಂಗಿಲ್ಲ, ನಾನು ಕೂರಂಥ ಮನುಷ್ಯ ಅಲ್ಲ, ನಾನು ಹೋರಾಟ ಮಾಡೋ ಮನುಷ್ಯ. ನಾನು
ಅದು ಯಾರು ಸಪೋರ್ಟ್ ಮಾಡಲ್ವಲ್ಲ ಸರ್ ನಿಮ್ಗೇನು ಲೈಕ್?
ಸಪೋರ್ಟ್ ಮಾಡೋದು ಬ್ಯಾಡ. ಇವತ್ತು ನಮ್ಮ ಭಾಗದೊಳಗೆ ರೈತರಿಗೆ ಒಳ್ಳೇದಾಗಬೇಕು ಅಂತ ನಾನೇನು ಮಾಡ್ಲಿಕ್ಕತ್ತೀನಿ, ನಮ್ಮ ಸಕ್ಕರೆ ಕಾರ್ಖಾನೆಗಳು ಏನದಾವ ಅವು ಪ್ರಾರಂಭ ಮಾಡಿರಿ, ಬಾಕಿ ಕೊಡ್ರಿ, ರೈತರು ಉದ್ಧಾರ ಮಾಡಲಿ ಅಂತ ಹೋರಾಟ ಮಾಡ್ಲಿಕ್ಕತ್ತೀನಿ. ಇದೇನಾದ್ರು ತಪ್ಪೈತಿ?
ಇಲ್ಲ ಇಲ್ಲ
ಹಾಂ, ಮತ್ತು ಅಕ್ರಮ ಆಸ್ತಿ ಗಳಿಕೆ ಮಾಡೋರ ಮೇಲೆ ಕ್ರಮ ತಗೊಳ್ರಿ ಅಂತ ಹೇಳಿ ಇದೇನು ತಪ್ಪೈತಿ? ಮತ್ತು ನನ್ನೂ ಸೇರಿದಂಗೆ ಪಕ್ಷದೊಳಗೆ ನಾವು ರಾಜಕಾರಣ ಮಾಡೋ ನಮ್ಮ ಮಕ್ಕಳನ್ನ, ನನ್ನ ಮೊಮ್ಮಕ್ಕಳನ್ನ ನಾನು ಪಕ್ಷದಾಗ ತರಂಗಿಲ್ಲ. ಅವ್ರು ಕಷ್ಟಪಟ್ಟು ಅವ್ರು ಬರ್ಬೇಕು. ನಾನೇ ಹೇಳ್ದೆ ನನ್ನ ಪಕ್ಕದಾಗಿವ ಅವನು ಅಂತ ನನ್ನ ಮಕ್ಕಳು ವಂಶ ಹಾಕೊಂಡು ನಾನೇನೋ ಮಾತನಾಡ್ತಿದ್ದೇನು, ಪಕ್ಷಕ್ಕೆ ತರ್ತೀನೇನು? ಇದು ನಾನು ಮಾಡೋ ತಪ್ಪೇನು?
ಸರ್. ಅದಿರಲಿ, ಮೊನ್ನೆ ಕೈ ಪಕ್ಷದ ಗ್ಯಾರಂಟಿ 2000 ರೂಪಾಯಿ ಹಣದಿಂದ ಒಂದು ಅಜ್ಜಿ ಸರ್ ಹೋಳಿಗೆ ಊಟ ಹಾಕ್ಸಿದಾರಂತೆ ಸರ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಹಾಕಸ್ಲಿ. ನಾನು ಒಂದು ಹೇಳ್ತೀನಿ, ಈ ಗ್ಯಾರಂಟಿ ಗ್ಯಾರಂಟಿ ಅಂತ ಏನು ಗ್ಯಾರಂಟಿ ಹಚ್ಲಿಕ್ಕತ್ತಾರ, ಅವು ಯಾವ ಗ್ಯಾರಂಟಿನೇ ಇಲ್ಲ ನೋಡು. ಆ ಹಿಮಾಚಲ ಪ್ರದೇಶದೊಳಗೆ ಇವ್ರ ಪಕ್ಷ ಬಂತು, ಗ್ಯಾರಂಟಿ ಹಚ್ಬಿಟ್ಟು ಒಂದು ಕೊಡೋದಕ್ಕೆ 3 ಕೊಡ್ತೀವಿ, 3 ಕೊಡೋದಕ್ಕೆ 6 ಕೊಡ್ತೀವಿ ಅಂತ. ಇನ್ನೂ ಪಕ್ಷ ಬಂದು ಕೆಲವು ತಿಂಗಳಾಗಿಲ್ಲ, ಬಾಯಿ ಬಡ್ಕೊಂತ ಹೊಯ್ಕೊಂತ ಕುಂತಾರ ಅವರು. ದುಡ್ಡಿಲ್ಲ, ಹಣ ಇಲ್ಲ, ಏನು ಮಾಡೋ, ಸರ್ಕಾರ ನಡೆಸ್ಲಿಕ್ಕಾಗ್ತದೆ, ದಂಗೆ ಎದ್ದೇಳ್ತಾಯಿತ್ತು. ಇವೆಲ್ಲ ಬೇಕಾಗಿತ್ತು. ಇದು ಕಷ್ಟದಾಗ ಸರ್ಕಾರ ಐತಿ. ಈಗ ಏನೇನು ಅನಾಹುತಗಳಾಗೈತಿ ಎಲ್ಲ ಒಂದೊಂದಾಗಿ ಕೊಡ್ತಾಯಿದ್ದೀವಿ, ಜನ ನೋಡ್ಲಿಕ್ಕತ್ತಾರ.
ಆದರೂ ನಿಮಗೆಲ್ಲ ಗೊತ್ತಿದ್ದು ನೀವು ಏನು ಮಾಡೋಕ್ಕಾಗಲ್ಲ ಸುಂದರಿ ಸರ್, ಯಾಕೆ ಮಾತಾಡ್ತೀರಾ
ನಾನೊಬ್ಬ ಮನುಷ್ಯ, ನಾನು ಎಷ್ಟು ಮಾಡ್ಬೇಕಷ್ಟು ಮಾಡ್ಲಿಕ್ಕತ್ತೀನಿ. ಅವ್ರು ಬರಲಿ ಬಿಡಲಿ, ಅವ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಲಿ, ನಮ್ಮ ಪಾಪ ನಮ್ಮ ಪ್ರಜೆಗಳಿಗೆ ಅವ್ರು ಮೋಸನಾದ್ರೂ ಮಾಡಲಿ.
ಸರ್? ಇವಾಗ ಇದಕ್ಕೆಲ್ಲ ಸರ್, ಇವಾಗ ಇಷ್ಟೊತ್ತು ತನಕ ಹೇಳಿದ್ರಲ್ಲ, ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಸರ್?
ನನ್ನನ್ನು ಮುಖ್ಯಮಂತ್ರಿ ಮಾಡ್ರಿ, ನನ್ನನ್ನು ಮುಖ್ಯಮಂತ್ರಿ ಮಾಡ್ರಿ, ನನ್ನನ್ನು ಮುಖ್ಯಮಂತ್ರಿ ಮಾಡ್ರಿ, ಹಾಂ ನನ್ನ CM ಮಾಡಿ.
ಹಾಂ,
ಆವಾಗ ನೋಡಿ ರಾಜ್ಯ ಹೆಂಗಾಗ್ತೈತಿ ಅಂತ.
ಓಹೋ,
ಸುಭಿಕ್ಷ ರಾಜ್ಯ ಮಾಡ್ಲಿಕ್ಕತ್ತೀನಿ ನಾನು. ಕರಪ್ಷನ್ ಇಲ್ಲ. ಯಾರು ಕರಪ್ಷನ್ ಮಾಡಿದ್ರೆ ಅವನ ಆ ಬಾಜು ಮನೆಗೆ ಕಳಿಸ್ಲಿಕ್ಕತ್ತಾನೆ ನಾನು.
ನನ್ನ CM ಮಾಡ್ರಲ್ಲ
ಸರ್. ಆದ್ರೂ ಈ CM ಕುರ್ಚಿ ಸ್ವಲ್ಪ ಬಲ ಕಳ್ಕೊಂಡು ಅಲ್ಲಾಡ್ತಿದೆಯಂತಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
CM ಕುರ್ಚಿ ಅಲ್ಲಾಡಿಕತ್ತದ ನಿಜ. ಅದು ನಾನು ಒಂದು ಹೇಳೋದನಪ್ಪ ಅಂದ್ರೆ, ಹೌದಾ ಹುಲಿಯಾಗಿಂತ ಬೆಸ್ಟ್ ಮನುಷ್ಯ ಅವ್ರ ಪಕ್ಷದಾಗ ಕುರ್ಚಿಲಿ ಕೂರೋಕೆ ಯಾರಿಲ್ಲ. ಇನ್ನು ಮಿಕ್ಕವ್ರದೆಲ್ಲ ಹಾಗಂದ್ರೆ ನಾನೇ ಒಂದು ಕೇಸ್ನ ಹಾಕಿದ್ದೀನಿ ಅವರು ಮಂಡೆ ಒಳಗೆಲ್ಲ. ಆದ್ದರಿಂದ ಬೆಸ್ಟ್ ಮನುಷ್ಯ ಅದಾನ ಹೌದಾ ಹುಲಿಯ. ಆದರೆ ಏನಪ್ಪ ಅಂದ್ರೆ ಅದೇನು ಬಂದೈತಿ ಅದು ಮೂಡಾಪಾಡ, ಅದು ಕ್ಲಾರಿಫಿಕೇಷನ್ ಆಗಬೇಕು. ಇಲ್ಲ ಹೌದಾ ಹುಲಿ ಏನಾದ್ರೆ ಕುರ್ಚಿಯಿಂದ ಇಳೀತೋ ಆ ಪಕ್ಷ ಇರಂಗಿಲ್ಲ. ನಮ್ಮ ಪಕ್ಷದವ್ರ ಜೊತೆ ಸೇರಿ ಯಾರು ಒಂದು 30 ಮಂದಿ ಬಂದು ಒಂದು ಸರ್ಕಾರ ರಚನೆ ಮಾಡಿದ್ರೆ ನಾನು CM ಆದ್ರೆ ಆಗ್ತೀನಿ, ಇಲ್ಲ ಪರಮ ಪೂಜ್ಯ ತಂದೆ ಮಕ್ಕಳ ಒಂದು ಏನಾದರೂ ಕೃಪಾ ಕಟಾಕ್ಷದಿಂದ ಬೇರೆಯವರಾದರೂ ಆಗ್ಲಿಕ್ಕತ್ತಾರ. ಒಟ್ಟಿನಲ್ಲಿ ಹೌದಾ ಹುಲಿಯ CM ಕುರ್ಚಿಯಿಂದ ಇಳೀತಾ ಆ ಪಕ್ಷಕ್ಕೆ ಒಂದು ಅಡಿಪಾಯ ಇಲ್ಲ ನೋಡು. ಹೌದಾ ಹುಲಿಯರ ತನಕ ಕೈ ಪಕ್ಷ, ಆಮೇಲೆ ಗಡಗಡ ಲಡ ಲಡ
ಕೈಯೂ ಇಲ್ಲ ಕಾಲು ಇಲ್ಲ.
ಎಂಥದಿಲ್ಲ.
ಸರಿ ಸರ್,
ಇನ್ನೂ ಮಾತನಾಡ್ಲಿಕ್ಕಂತ ಬಂದ ನೀನು ಸರಿ ಹೋಗಿ ಸರಿ ಹೋಗಿ ಅಂತೀಯಲ್ಲ ಬೇ. ಅಯ್ಯ ಅಯ್ಯ
ಸಾಕು ಸರ್, ಏನು ಕೇಳಬೇಕು ಎಲ್ಲ ಕೇಳ್ಕೊಂಡ್ವಿ, ಸಾಕು ಸರ್.
ಹಗ್ಗ ಏನು ಮಂಜ ಹಾಳಾಗ ರೆಡಿ.
ಸರ್ ಅಲ್ಲಿ ಕಾರ್ ರೆಡಿ ಇದೆ ಸರ್, ಬಿಸಿಬೇಳೆ ಬಾತ್ ಮಾಡಿಸಿದ್ದೀವಿ ಸರ್.
ಅವೆಲ್ಲ ನಮ್ಗೆ ಅಂಟಂಗಿಲ್ಲ. ನಾನು ಖಡಕ್ ರೋಟಿ ಎಣ್ಗಾಯಿ ಪಲ್ಯ ತಂದು ಹಿಟ್ಟು ಹಚ್ಚಿದಿನಲ್ಲಿ ತಾನು ತಗೋತೀನಿ ಹೋಗು.
ಶಾಂತಪ್ಪ ಕೊಟ್ಟು ಕಳಿಸು ರೊಟ್ಟಿ. ಸರ್ ಹೋಗ್ಬನ್ನಿ ಸರ್. ಅವಾಗಿಂದ ನಾನು ನೋಡ್ತಾನೇ ಇದ್ದೀನಿ, ನಮ್ಮ ಹಳ್ಳಿ ಕಡೆ ಯಾರು ಓಡಾಡ್ತಾನೇ ಇಲ್ಲ. ರಾಮಯ್ಯ ಸರ್ ಬಂದು ಹೋದ್ರು, ಯತ್ನೀಸು ಸರ್ ಬಂದೋದ್ರು, ಯಾರು ಬರ್ತಾರೆ? I think ಯಾರು ಬರಲ್ಲ ಅಂತ ಅನ್ಕೊಂಡು.
ಮಗ ಮಗ ಎದ್ದೋ ಮಗ, ಮಗ ಚೆನ್ನಾಗಿದ್ಯಾ ಮಗ?
ಅಯ್ಯೋ
ನಿಂತ್ಕೋ ಮಗ. 2000 ರೂಪಾಯಿ ನೋಟ್ ಬಂತ ಮಗ?
ಇಲ್ಲ, ನೀವು ನನ್ನನ್ನು ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಬರುತ್ತೆ ಮಗ. ಇಲ್ಲ ಮಗ.
ಹೇಳ್ಬಿಟ್ಟು ಬರ್ಬೇಕು ತಾನೆ.
ಮಗ ನಾನು ವಿಲನ್ ಅಲ್ಲ ಮಗ, ನಾನು ಹೀರೋ ಮಗ, ಹೀರೋ.
ಏನು ಹೀರೋನು, ಒಂದಿನ ನಿನ್ನಿಂದಲೇ ನಾನು ಸತ್ತೋಗ್ಬಿಡ್ತೀನಿ.
ಇಲ್ಲ ಮಗ. ಮಗ ಹುಟ್ಟಿದ ಮೇಲೆ ಮನುಷ್ಯ ಸಾಯ್ಲೇಬೇಕು, ಸತ್ ಮೇಲೆ ಮತ್ತೆ ಹುಟ್ಲೇಬೇಕು, ಹುಟ್ಟಿದ ಮೇಲೆ ಮತ್ತೆ ಸಾಯ್ಲೇಬೇಕು, ಆಮೇಲೆ ಸಾಯ್ಬೇಕು, ಬದುಕಬೇಕು.
ಹೌದು,
ಬದುಕು ಸಾವಿನ ಮಧ್ಯೆ ಇರೋದೇ ಜೀವನ ಮಗ. ಅದನ್ನ ಜೀವಂತವಾಗಿ ಜೀವಿಸು ಮಗ, ಅಷ್ಟೇ ಜೀವನ ಮಗ.
ಇದು ಯಾರಿಗಾದ್ರು ಅರ್ಥ ಆಗಿಲ್ಲ ಅಂದರೆ ಸತ್ತೋಗ್ಬಿಡಿ.
ಇನ್ನೇನ್ ಮಗ?
ಸರ್ ಏನು ಸಾರ್ ಎಲ್ಲ ಕಡೆ ಡೈಲಾಗ್ ಹೊಡೆದು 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 ಫೇಮಸ್ ಆಗ್ಬಿಟ್ಟಿದ್ದೀರಾ. ಇಲ್ಲೆಲ್ಲ ಡೈಲಾಗ್ ಹೊಡೆದು ಸಾಕು ಅಂತ ಆಂಧ್ರಕ್ಕೆ ಹೋಗಿ ಆಂಧ್ರದಲ್ಲೂ ಡೈಲಾಗ್ ಹೊಡೆದು ರಾಜಕಾರಣದಿಂದ ಸ್ವಲ್ಪ ಸೈಡಿಗೆ ಬಂದು ಸಿನಿಮಾದವರು ಚಿರಂಜೀವಿ ಅವರು ನಿಮಗೆ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ ಅಂತ ಹೇಳೋರಂತಲ್ಲ ಸರ್.
ಮಗ ಯಾವ್ರ ಬುಜ್ಜಿ ಆಪೇದಿ ಈ ಡೈಲಾಗ್ನ ಕೇಳಿ ಬರೀ ಕರ್ನಾಟಕ ಅಷ್ಟೇ ಅಲ್ಲ ಮಗ, Tamil Nadu, Andhra, Hollywood, Bollywood, Tollywood, Kollywood, Chollywood ಎಲ್ಲ ವುಡ್ಗಳಿಗೂ ನನ್ನನ್ನು ಕರಿತಾ ಇದ್ದಾರೆ ಮಗ.
ಯಾ ಆಪೇದಿ ಟೀ ಕುಡ್ಡು ಟೀ ಕುಡ್ಡು ಟೀ ಕುಡ್ಡು.
ಅದರಲ್ಲೂ ಕರಿತಿದ್ದಾರೆ ಮಗ. ಆದ್ರೆ ಚಿರಂಜೀವಿ ಸರ್ ನನ್ನ ಕರೆದು అందరికీ మంచి వాళ్ళు అనంతరాముడు గారు, మీ డైలాగు నాకు చానా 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 ఇష్టం, నా కూడా నువ్వు డ్యాన్స్ చేయండి, యాక్ట్ చేయండి ಅಂತ చెప్పేశారు. నేను ఒప్పేస్తున్నాను.
ಎಂತ ಸಾರು?
చెప్పేస్తారు చెప్పేస్తారు చెప్పేస్తారు.
ಚಪ್ಪೆ ಸಾರು. ಅಲ್ಲಿ ತನಕ ಹೋಗಿ ಚಪ್ಪೆ ಸಾರು ತಿನ್ಕೊಂಬಂದ್ರ ಸರ್?
ಮಗ చెప్పేశారు అంటే ಹೇಳಿದ್ರು, ಅದಕ್ಕೆ ನಾನು ಹೇಳ್ದೆ
ನಿನ್ನ ನಿಮ್ಮ ಚಪ್ಪೆ ಸಾರಿಗೆ ನನ್ನ ಉಪ್ಪು ಸಾರು ಸರ್. ಏನ್ ಸರ್ ಕನ್ನಡದಲ್ಲಿ ಮಾತಾಡಿ ಸರ್, ಕನ್ನಡ ಅಭಿಮಾನಿಗಳು ನಿಮಗೆ ಬೇಜಾನ್ ಜನ
ಮಗ. ಹಂಗಲ್ಲ ಮಗ, ಈಗ ನಮ್ದು ಬಾರ್ಡ್ರಲ್ಲಿ ಇರೋದ್ರಿಂದ ಕನ್ನಡ ತೆಲುಗು ಎಲ್ಲ ಮಾತಾಡ್ತಾರೆ ಮಗ. ಕಲೆಗೆ ಯಾವುದೇ ಭಾಷೆ ಅಂತರ ಇಲ್ಲ ಮಗ. నేను చెప్తాను మగ, చూడు, ఒకవైపే చూడు, రెండో వైపు చూడాలనుకోకు, మాడిపోతావు, ಬೆಡಿ ಫೂಲ್. ಇದು ಯಾರ ಡೈಲಾಗ್ ಗೊತ್ತಾ ಮಗ?
ಗೊತ್ತು. ನಮ್ಮ ಅಣ್ಣ ಬಾಲಣ್ಣಂದು.
ಬಾಲಣ್ಣ. ಅದೇ ಕನ್ನಡದಲ್ಲಿ ಹೊಡೆದ್ರೆ ನೋಡು, ಒಂದೇ ಕಡೆ ನೋಡು, ಇನ್ನೊಂದ್ ಕಡೆ ನೋಡಕ್ ಹೋಗ್ಬೇಡ, ಇನ್ನೊಂದ್ ಕಡೆ ನೋಡಿದ್ರೆ ನೀನು ಸುಟ್ಟೋಗ್ತೀಯ. ಇದು ಕನ್ನಡದಲ್ಲಿ ಮಗ.
ನಾನು ಈ ಥರ ಸುಮಾರು ಜನ ಕೇಳ್ತೀನಿ, ನೋಡು ಒಂದೇ ಕಡೆ ನೋಡು, ಇನ್ನೊಂದು ಕಡೆ ನೋಡಿದ್ರೆ ಸುಟ್ಟೋಗ್ಬಿಡ್ತೀಯ.
ಇನ್ನೊಂದು ಡೈಲಾಗ್ ಹೇಳ ಮಗ.
ಅದು ನನಗೆ ತುಂಬ ಚೆನ್ನಾಗಿ ಅಪ್ಲಿಕೇಬಲ್ ಆಗುತ್ತೆ.
ಆ ಮಗ, ಅದು ಕನ್ನಡದಲ್ಲಿ ಮಗ. ಇನ್ನೊಂದು ಡೈಲಾಗ್ ಹೇಳ ಮಗ. ಯಾರ ಮಗ ತೆಲುಗಲ್ಲಿ ಯಾವ ಸಿನಿಮಾ ನೋಡ್ತೀಯ ಹೇಳ್ದ ಮಗ?
ತೆಲುಗಲ್ಲಿ ತೆಲುಗು ಸಿನಿಮಾ ನೋಡ್ತೀನಿ ಸರ್. ಇದೇ ಥರ ತೆಲುಗು ಸಿನಿಮಾ ಎಲ್ಲ ನೋಡ್ತೀರಾ ಸರ್?
ಆ ಮಗ చూಡ್ತಾನು.
ನಿಧಾನ ನಿಧಾನ ಹೇಳಿ ಸರ್ ಅದನ್ನೇ.
ಆ ಮಗ చూಡ್ತಾನು,
ಇಷ್ಟು ಸಾಕಲ್ಲ ಸರ್, ಯಾಕೆ ಸುಮ್ಮನೆ ಗಂಟು ಹರ್ಕೋತೀರಾ?
ಅದು ಕೇಳಿಸ್ಬೇಕು ಅಂತ ಮಗ.
ಹಾಂ ಸರ್, ಹಾಗೆ ಒಂದು ಜನ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಡೈಲಾಗ್ ಎಲ್ಲ ಹೇಳ್ತೀರಾ ಸರ್?
ಆ ಮಗ ಹೇಳ್ತೀನಿ ಮಗ.
Balayya.
Don't trouble the trouble, if you trouble I am trouble troubles you, I am and trouble, I am a truth. Chikkaballapur ಮನೆ ಮಗ. ಇದೊಂದು ಲಾಸ್ಟಲ್ಲಿ ಇರ್ಲಿ ಅಂತ ಮಗ. ಮಗ ಇನ್ನು ನಾನು ಅಭಿನಯ ನೋಡ್ಬೇಕು ಅಂದ್ರೆ ಕೇಳ ಮಗ, ಯಾರ ತರ ಬೇಕು ಕೇಳ ಮಗ.
ಹಾಂ ಕೇಳ್ತೀನಿ ಸರ್. ಸರ್ ಒಂದು ನಿಮಿಷ
ಓಕೆ ಮಗ, I am cool.
ಕೇಳ್ತೀನಿ Sir. Megastar Chiranjeevi. ಹ್ಞೂ wow.
Veerashankar Reddy ಮಕ್ಕೆ ಕದ ಅಂತ ಪೀಕೇಸ್ತೆ ಪೀಕ ಕೋಸ್ತ ಮಗ, ಕೋಸ್ತ ಕೋತಂಬರಿ ಬೀಜ ಮಗ.
ಆ ಯಾವ ಮಕ್ಳು ಪೀಕಿದ್ರಿ ಸರ್? ಸರಿಯಾಗಿ ಪೀಕಿ ಸರ್, ಸರಿಯಾಗಿ ಪೀಕಿ.
ಮಗ ಈಗ ಚಿರಂಜೀವಿ ಅವ್ರ ಜೊತೆ ನಾನು ಒಂದು ಸ್ಟೆಪ್ ಹಾಕಿದ್ರೆ ಸಾಕು ಅಂತ ಆಸೆ ಮಗ.
ಹಾಂ, ಜೇನ ಕಣ್ಣೋಳೆ ಮೀನು ಕಣ್ಣೋಳೆ ಸೊಬಗು ಮೈ ತುಂಬಿದೆ.
ಹಾಕು ಮಗ, ಸಾಕು ಮಗ, ಇಷ್ಟೇ ಸಾಕು ಮಗ. ಮಗ ಸಾಕು, ಇಷ್ಟೇ ಮಗ.
ಸರ್ ನೀವು ತೆಲುಗುಲ್ಲಿ ಏನಾದರೂ ಹೀರೋ ಆದರೆ ಹೀರೋಯಿನ್ ಆಗಿ ನಾನೇ ಬಂದ್ಬಿಡ್ಲ ಸರ್?
ಮಗ ಆಡಿಷನ್ ಮಾಡಿ ಹೇಳ್ತೀನಿ ಮಗ. ಅದು ಆಕ್ಟಿಂಗ್ ಬರ್ಬೇಕು ಮಗ, ನವ ರಸಗಳು ಬರ್ಬೇಕು ಮಗ.
ಸರ್ ಇವಾಗ ಮಾಡಿದ್ರಲ್ಲ, ಇದು ಯಾವ ರಸ ಸರ್?
ಇದು ಭಯಂಕರ ಮಗ.
ಅಯ್ಯೋ ದೇವ್ರೇ,
ಇನ್ಯಾರ್ದಾರು ಡೈಲಾಗ್ ಬೇಕಾ ಮಗ?
ನಾಗಾರ್ಜುನ ಅವ್ರದ್ದು ಸರ್.
ನಾ ಪೇರು ಶಿವಮಣಿ, ನಾ ಕೊಂಚ ಮೆಂಟಲ್
ಕೊಂಚ ಅಲ್ಲ ಸರ್, ಬಾಗ.
ಮಗ. ಅದು ಡೈಲಾಗ್ ಮಗ. ಮಗ ಬೇರೆ ಬೇಕಾ ಮಗ?
ಸಾಕು ಸರ್, ತುಂಬ ಎಲ್ಲರೂ ಸರ್.
ಮಗ ಪವನ್ ಕಲ್ಯಾಣ್ ಅವ್ರ ಡೈಲಾಗ್ ಹೇಳ್ತೀನಿ ನೋಡು ಮಗ, ಅವರು ನಮ್ಮವರೇ.
ಸರ್ ದಯವಿಟ್ಟು ಕೈ ಮುಗಿದ್ರೆ ಯಾವುದು ಬೇಡ ಸರ್.
ಇಲ್ಲ ಇಲ್ಲ ಮಗ, ಮಗ ಹೇಳ್ತೀನಿ ನೋಡು ಮಗ.
ಸರ್ ಸಾಕು ಸರ್.
ನಾ ಕೊಂಚ ತಿಕ್కుంದಿ ದಾನಿಕೊಂದ್ ಲೆಕ್కుంದಿ.
ಎಲ್ಲಿ ತಿಕ್ಬೇಕು ಸರ್?
ಅಲ್ಲ ಮಗ, ತಿಕ್ಕ ತಿಕ್కుంದಿ ಅಂದ್ರೆ ನಾ ಕೊಂಚ ತಿಕ್కుంದಿ ದಾನಿಕೊಂದು ಲೆಕ್కుంದಿ ಅಂದ್ರೆ ನನ್ಗೊಂದು ಸ್ವಲ್ಪ ಮೆಂಟಲ್ ಇರ್ಬೋದು, ಅದಕ್ಕೆ ಒಂದು ಲೆಕ್ಕಾಚಾರ ಇದೆ ಅಂತ ಮಗ. ಮಗ ಸ್ವಲ್ಪ ದೂರ ಹೋಗ್ ಮಗ.
ಅಮ್ಮ ಸರ್ ನಿಮಗೆ ತಿಕ್ಕೋ ಏನೋ ನನಗೆ ಸಾಕು ಸರ್.
ಮಗ ಇನ್ನೊಂದು ತೆಲುಗು ಡೈಲಾಗ್ ಮಗ, ಜೋಶಲ್ಲಿದ್ದೀನಿ, ಇರು ಇರು ಮಗ.
ಸರ್
ಇನ್ನೊಂದು ಡೈಲಾಗ್, ಮಹೇಶ್ ಬಾಬು ಅವ್ರ ಡೈಲಾಗು. ఎవరు కొడితే దిమ్మ తిరిగి ಮೈಂಡ್ ಬ್ಲ್ಯಾಕ್ ಆಯ್ತುಂದೋ ವಾಡೆ ಬುಜ್ಜಿಗಾಡು ಈ ಚಿಕ್ಕಬಳ್ಳಾಪುರದ ಮನೆ ಮಗ. ಕೊನೆಯಲ್ಲಿ ಇದೊಂದು ಇರ್ಲಿ ಮಗ.
ಸರ್, ನಾನು ತೆಲುಗು ಇಂಡಸ್ಟ್ರಿನೇ ನೋಡ್ದಂಗೆ
ಮಗ ಮಗ ಇನ್ನೊಂದು ಡೈಲಾಗ್ ಮಗ, ಮಗ ಇನ್ನೊಂದು ಡೈಲಾಗ್ ಮಗ, ಪ್ರಭಾಸ್ ಅವ್ರದ್ದು ಮಗ. ವೀಡು ಪೋತೆ ವಾಡು, ವಾಡು ಪೋತೆ ವೀಡು, ಅವ್ರಮ್ಮ ಮಗ ಯವನಾರು ವಸ್ತಾನಂತೆ ಕೋಸಂ ತೀಸ್ತಾ
ತಾಸ್ತಾ ವೀಸ್ತಾ ಕೋಸಂ ತೀಸ್ತಾ. ಅಯ್ಯೋ ಸರ್, ಏನು ಸರ್ ಇದು?
ಮಗ.
ಸರ್
I am happy ಮಗ, ಹ್ಯಾಪಿ. ನಾನು ತೆಲುಗು ಇಂಡಸ್ಟ್ರಿಗೆ ಹೋಗ್ತಾ ಇದ್ದೀನಿ ಮಗ, ಅಲ್ಲೂ ಸಿನಿಮಾ ಮಾಡ್ತೀನಿ ಮಗ, ಆದರೆ ಕನ್ನಡದಲ್ಲೂ ಮಾಡ್ತೀನಿ ಮಗ. ಕನ್ನಡದಲ್ಲಿ ಯಾವ್ದಾದ್ರು ಡೈಲಾಗ್ ಬೇಕಾ ಮಗ?
ಸರ್ ಬೇಡ ಸರ್, ನಿಮ್ಮ ಟ್ಯಾಲೆಂಟ್ ಎಲ್ಲ ಗೊತ್ತಾಯ್ತು ಸರ್ ನನಗೆ.
ಮಗ
ನವರಸಗಳನ್ನು ನಾನು ನೋಡ್ಬಿಟ್ಟೆ ಸರ್.
ಮಗ ಕೊನೆಯದಾಗಿ ಏನಾದರೂ ಸ್ಪಾಟಲ್ಲಿ ಕ್ರಿಯೇಟ್ ಮಾಡೋಣ ಮಗ, ಯಾಕಂದ್ರೆ ನನಗೆ ಆಕ್ಟಿಂಗ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಬಂದಿದೆ ಮಗ. ಮಗ ಒಂದಂತೂ ನಿಜ, ಎಲ್ಲರೂ ರಾಜಕಾರಣಿಗಳು ಸ್ಟೇಜಲ್ಲಿ ಆಕ್ಟ್ ಮಾಡ್ತಾರೆ, ನಾನು ಸ್ಟೇಜಲ್ಲಿ ಒರಿಜಿನಲ್ ಆಗಿರ್ತೀನಿ, ಆದರೆ ನಾನು ರಾಜಕೀಯವಾಗಿ ಒರಿಜಿನಲ್ ಆಗೇ ಇರ್ತೀನಿ. ಆದರೆ ಈಗ ಸಿನಿಮಾ ಅಂತಲೇ ಬಂದು ಆಕ್ಟಿಂಗ್ ಮಾಡ್ತೀನಿ ಮಗ. ಮಗ ಏನಾದರೂ ಒಂದು ಕ್ರಿಯೇಟ್ ಮಾಡೋಣ ಮಗ, ಒಂದು ಲವ್ ಸೀನು ಮತ್ತೊಂದು ಮಗ್ದೊಂದು ಏನಾದರೂ ಒಂದು ಹೇಳು ಮಗ, ನಾನು ಮಾಡ್ತೀನಿ ಮಗ.
ಸರಿ, ನೀವು ನಂಗೆ ಏನಾದರೂ ಕೇಳಿ.
ಮಗ ಏನು ಮಗ ಸಮಾಚಾರ?
ಹೋಗಿ ಕಟಿಂಗ್ ಮಾಡಿಸಿ, ಅದೇ ಸಮಾಚಾರ.
ಇದ್ಯಾಕೋ ಸಲಗ ಭೀಮ ಎರಡು ಮಿಕ್ಸ್ ಹೊಡೆದು ಹೊಡಿತಾ ಇದೆಯಾ ಮಗ? ಆದ್ರೂ ಪರವಾಗಿಲ್ಲ ಮಗ. ನೆಕ್ಸ್ಟು ಈ ಚಿಕ್ಕಬಳ್ಳಾಪುರದ ಮಗ ಇಷ್ಟು ದಿನ ಒಬ್ಬ ಮೇಷ್ಟ್ರಾಗಿದ್ರು, ಒಬ್ರು ಮೋಟಿವೇಶನ್ ಸ್ಪೀಕರ್ ಆಗಿದ್ರು, ಒಬ್ಬ ಶಾಸಕರಾಗಿದ್ರು, ಆಮೇಲೆ ಬಡವರಿಗೆ ದೀನದಲಿತರ ಸಮಾಜ ಸೇವಕರಾಗಿದ್ರು, ಹಾಗೆ ತಮ್ಮದಿರಿಗೆ ಅಣ್ಣ ಆಗಿದ್ದ, ಅಣ್ಣದಿರಿಗೆ ತಮ್ಮ ಆಗಿದ್ದೆ, ಅಪ್ಪಂಗೆ ಮಗ ಆಗಿದ್ದೆ, ಮಗಂಗೆ ಮಗ ಆಗಿದ್ದೆ. ಆದ್ರೆ ಈಗ ಇನ್ಮೇಲೆ ಒಬ್ಬ ನಟನಾಗ್ತಿದ್ದೀನಿ ಮಗ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಬೇಕು ಮಗ. ನಾನು ಚಿಕ್ಕಬಳ್ಳಾಪುರದ ಮನೆ ಮಗ. ಓಕೆ ಮಗ, thank you ಮಗ, ಬರ್ತೀನಿ ಮಗ. ಕೌಂಡ್ರೆ ಅವನೇ ಕುಸ್ಕ ಬಿರಿಯಾನಿ ನಾಟಿ ಕೋಳಿ ಎಲ್ಲ ತಿನ್ಕೊ ಮನೆ, ಬರ್ತೀನಿ ಮಗ.
ಸರ್ ಕ್ಯಾಮ್ರಾಮ್ಯಾನ್ ಸರ್ ಎದ್ದೊಳ್ಳಿ ಸರ್, ಪ್ಲೀಸ್ ಸರ್ ಎದ್ದೊಳ್ಳಿ ಸರ್, ಎದ್ದೊಳ್ಳಿ. ಪಾಪ ಎಲ್ಲರೂ ಬಿದ್ದೋಗ್ಬಿಟ್ಟವ್ರೆ, ನಾನೊಬ್ಬ ಎಚ್ಚರ ಇದ್ದೀನಿ. ಇವ್ರು ಇವಾಗ ಇಷ್ಟೋ ತನಕ ಮಾತಾಡಿದ್ದು ನನಗೆ ಅರ್ಥ ಆಗಿದ್ದು ಇಷ್ಟೇ, ಟಿಣಿಂಗ್ ಮಿಣಿಂಗ್ ಟಿಶ. ಇಲ್ಲಿ ತನಕ ನಾವು ಮಾಡಿದ್ದು ಕಾಮಿಡಿ, ದಯವಿಟ್ಟು ಯಾರು ಹಾರ್ಟ್ಗೆ ತಗೋಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ, ಲವ್ you.
Ready, 1 2 3 4. Gili Gili life Gili Gili.